ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Very good evening all of you. Thought for the day. ನಿಮಗೆ ತುಂಬ ಇಷ್ಟವಾದ ಯಾವ ಕೆಲಸವನ್ನು ಪ್ರಯತ್ನಿಸದೆ ಕೈ ಚೆಲ್ಲಬೇಡಿ. ಪ್ರೀತಿ ಸ್ಫೂರ್ತಿಯಿಂದ ಮಾಡಿದ ಕಾರ್ಯದಲ್ಲಿ ಯಶಸ್ಸು ನಿಶ್ಚಿತ. ಈಗ NMMS ಪರೀಕ್ಷೆಗಾಗಿ ಏನು ಒಂದು 70%, 80% ತಯಾರಿ ಮಾಡಿದ್ದೀರಿ. ಇದನ್ನು ಮತ್ತೆ ಪ್ರಯತ್ನ ಮಾಡೋದು ನಿಲ್ಲಿಸಿ ಕೈ ಚೆಲ್ಲಕ್ಕೆ ಹೋಗ್ಬೇಡ್ರಿ. ಇನ್ನೊಂದು 25 ದಿನ ಅತ್ಯಂತ ಪ್ರೀತಿಯಿಂದ ಸ್ಫೂರ್ತಿಯಿಂದ ಈ ಕೆಲಸ ಮಾಡ್ತಾ ಹೋಗ್ರಿ, ಸ್ಟಡಿ ಮಾಡ್ತಾ ಹೋಗ್ರಿ. ಖಂಡಿತ ನೀವು ಒಳ್ಳೆಯ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ರಾಜ್ಯಮಟ್ಟದ NMMS ಪರೀಕ್ಷೆ 2022-23ನೇ ಸಾಲಿನ PAPER-1GMAT question paper ಬಿಡಿಸ್ತಾ ಇದ್ವಿ. ಈಗಾಗಲೇ 65 ಪ್ರಶ್ನೆಗಳನ್ನ ಬಿಡಿಸಿದ್ದೀವಿ. ಮುಂದುವರೆದ ಭಾಗವನ್ನು ನೋಡೋಣ. ಅದರ ಮುಂದುವರೆದ ಭಾಗ. ಎಸ್, ಒಂದು ಸೂಚನೆ, ಇಲ್ಲಿ ಆಪ್ಷನ್ಸ್ ಯಾವ ಗೊತ್ತಿರ್ತಾವೆ ಹಾಕ್ಬೋದು, ಬಟ್ ಅನ್ವಾಂಟೆಡ್ ಮೆಸೇಜ್ ಮಾಡದೇ ಇದ್ರೆ ಚಲೋ ಅಂತ ನನ್ನ ವೈಯಕ್ತಿಕ ಭಾವನೆ. ಅದಕ್ಕೆ ಯಾರು ಅನ್ವಾಂಟೆಡ್ ಮೆಸೇಜ್ ಮಾಡೋಕ್ಕೆ ಹೋಗ್ಬೇಡ್ರಿ ಲೈವ್ ಚಾಟ್ ಒಳಗೆ. ಎಸ್, ಪ್ರಶ್ನೆಗಳು 66 ಮತ್ತು 67. ಕೆಳಗಿನ ಆಕೃತಿಗಳಲ್ಲಿ ಆಕೃತಿಯ ಒಂದು ಭಾಗ ಬಿಟ್ಟು ಹೋಗಿದ್ದು, ಕೊಟ್ಟಿರೋ ನಾಲ್ಕು ಆಯ್ಕೆಗಳಲ್ಲಿ ಬಿಟ್ಟು ಹೋಗಿರುವ ಭಾಗವನ್ನು ಗುರುತಿಸಿ. ಯಾವುದಾಗುತ್ತೆ ನೋಡ್ರಿ. 66ನೇ ಪ್ರಶ್ನೆ ನೋಡ್ರಿ. ಇಲ್ಲಿ ಯಾವ ಥರ ವಿನ್ಯಾಸ ಐತಿ, ಈ ಕಡೆ ಅದೇ ಥರ ವಿನ್ಯಾಸ ಬರ್ತೈತಿ. ಅಂದರೆ ಇಲ್ಲಿ ಸ್ಟ್ರೇಟ್ ಲೈನ್ ಬರ್ತೈತಿ, ಇಲ್ಲಿ ಸ್ಟ್ರೇಟ್ ಲೈನ್, ಹಿಂಗೊಂದು ಗೆರಿ, ಹಿಂಗೊಂದು ಗೆರಿ, ನೆಕ್ಸ್ಟ್ ಇಲ್ಲಿ ಕೂಡಿಸ್ಕೋಬೇಕು. ಇದನ್ನು ನಾವು ವಿನ್ಯಾಸ ಪೂರ್ತಿಗೊಳಿಸಿದ್ರೆ ನಮಗೆ ಆಪ್ಷನ್ ಸಿ ಥರ ಕಾಣುತ್ತದೆ. ಆಪ್ಷನ್ ಸಿ ಥರ ಭಾಳ ಸುಲಭವಾಗಿ ನೀವು ಇದನ್ನು ಗುರುತಿಸ್ಬೋದು. Option C is the right answer. ಇನ್ನು 67ನೇ ಪ್ರಶ್ನೆ, ಕ್ವಶನ್ ನಂಬರ್ 67. ಹಾಂ ನೋಡ್ರಿ, ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಬರ್ರಿ. ಹಾಂ, ಇಲ್ಲಿ ಇಲ್ಲೊಂದು ಗೆರಿ ಅಂತೂ ಬರ್ಬೇಕಿದೆ, ಬಂದಿದೆ ಎಲ್ಲ ಗೆರಿ. ನೆಕ್ಸ್ಟ್ ಇಲ್ಲಿಂದ ಒಂದು ಗೆರಿ ಹಿಂಗೆ ಬರ್ಬೇಕು. ಈ ವಿನ್ಯಾಸ ಪೂರ್ತಿಗೊಳಿಸಿ ನಮಗೆ ಡಿಸೈನ್ ಯಾವ ಥರ ಕಾಣುತ್ತಂದ್ರೆ ನಮಗೆ ಈ ಥರ ಕಾಣುತ್ತೆ ನೋಡ್ರಿ. ಇದು ಅಂದ್ರೆ ಇಲ್ಲಿ ಎರಡು ಗೆರಿ, ನೆಕ್ಸ್ಟ್ ಈ ಥರ, ಇಲ್ಲಿಂದ ಹಿಂಗೆ, ನೆಕ್ಸ್ಟ್ ಈ ಥರ ಒಂದು ಹಿಂಗೆ ಈ ಥರ ಕಾಣುತ್ತೆ. ಯಾವುದಂದ್ರೆ ಎಕ್ಸಾಕ್ಟ್ ಆನ್ಸರ್ ಆಪ್ಷನ್ ಬಿ ಸರಿ ಉತ್ತರ. ಇನ್ನು 68ನೇ ಪ್ರಶ್ನೆ ವಯಸ್ಸಿಗೆ ಸಂಬಂಧಪಟ್ಟದ್ದು, ಈಸಿಯಾಗಿ ಕಂಡುಹಿಡಿಬಹುದು. ಕೋಮಲಾಳ ವಯಸ್ಸು 50 ವರ್ಷ. ಅವಳ ಮಗಳು ರಮ್ಯಾಳ ವಯಸ್ಸು ತನ್ನ ತಾಯಿಯ ವಯಸ್ಸಿನ ಅರ್ಧಕ್ಕಿಂತ 5 ವರ್ಷ ಹೆಚ್ಚಾಗಿದೆ. ರಮ್ಯಾಳ ಮಗಳು ಸ್ನೇಹಾಳ ವಯಸ್ಸು ತನ್ನ ತಾಯಿಯ ವಯಸ್ಸಿನ ಅರ್ಧಕ್ಕಿಂತ 5 ವರ್ಷ ಕಡಿಮೆ ಇದೆ. ಹಾಗಾದರೆ ಸ್ನೇಹಾಳ ವಯಸ್ಸು. The age of Komala is 50 years. Her daughter Ramya's age is 5 years more than half of her mother's age. Ramya's daughter Sneha is 5 years less than half of her mother's age. Then the age of Sneha is. ಇಲ್ಲಿ ಇಬ್ಬರ ವಯಸ್ಸುಗಳಿಗೆ ಕಂಪೇರ್ ಮಾಡಿದಾರೆ. ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ, ಮೊದಲಿಗೆ ಕೋಮಲಾಳ ವಯಸ್ಸು ಗೊತ್ತೈತೆ ನಮಗೆ. ಕೋಮಲಾಳ ವಯಸ್ಸು 50 ವರ್ಷ ಅಂತ ಬರ್ಕೊಳ್ಳೋಣ ನಾವು. ಕೋಮಲ 50 ವರ್ಷ. ಎಸ್, ನೆಕ್ಸ್ಟ್ ಈಗ ಅವಳ ಮಗಳು ರಮ್ಯಾಳ ವಯಸ್ಸು ಕಂಡುಹಿಡಿಯೋಣ ಫಸ್ಟ್ ನಾವು. ರಮ್ಯಾಳ ವಯಸ್ಸು ಏನು ಹೇಳಿದಾರೆ ಅಂದ್ರೆ, ತನ್ನ ತಾಯಿಯ ವಯಸ್ಸಿನ, ತನ್ನ ತಾಯಿ 50 ವರ್ಷದಳ, ತನ್ನ ತಾಯಿಯ ವಯಸ್ಸಿನ ಅರ್ಧಕ್ಕಿಂತ ಅಂದ್ರೆ ಇಂಟು ಅರ್ಧ ಅಂದ್ರೆ 1.2, 5 ವರ್ಷ ಹೆಚ್ಚಾಗಿದೆ, ಪ್ಲಸ್ 5. ನೋಡ್ರಿ ಹೆಂಗೆ ಬರ್ಕೊಂಡ್ವಿ. ರಮ್ಯಾಳ ವಯಸ್ಸು ತನ್ನ ತಾಯಿ ಅಂದ್ರೆ 50 ವರ್ಷದಕ್ಕಿದ್ದಾಳ, ತನ್ನ ತಾಯಿಯ ವಯಸ್ಸಿನ ಅರ್ಧಕ್ಕಿಂತ ಇಂಟು ಅರ್ಧ ಅಂದ್ರೆ 1.2 ಪ್ಲಸ್ 5, 5 ಹೆಚ್ಚಾಗಿದೆ. ಇದು ಎರಡಲ್ಲೇ ಎರಡು ಇಪ್ಪತ್ತೈದಲೇ ಇಪ್ಪತ್ತೈದಲ್ಲೇ 25 ಪ್ಲಸ್ 5 ಎಷ್ಟು? 30 ವರ್ಷ ರಮ್ಯಾಗ. ಈಗ ರಮ್ಯಾಗ ಸ್ನೇಹಾಗೂ ಮತ್ತೆ ಕಂಪೇರ್ ಮಾಡಿದಾರೆ ವಯಸ್ಸು. ರಮ್ಯಾಳ ವಯಸ್ಸು, ಸ್ನೇಹಾಳ ವಯಸ್ಸು. ರಮ್ಯಾಳ ಮಗಳ ಸ್ನೇಹಾಳ ವಯಸ್ಸು, ಸ್ನೇಹಾಳ ವಯಸ್ಸು ಸ್ನೇಹಾಳ ವಯಸ್ಸು ಏನಾಗುತ್ತೆ ನೋಡ್ರಿ. ತನ್ನ ತಾಯಿಯ ವಯಸ್ಸಿನ ಅರ್ಧಕ್ಕಿಂತ, ತನ್ನ ತಾಯಿ 30 ವರ್ಷದಕ್ಕಿದ್ದಾಳೆ ರಮ್ಯಾ, ವಯಸ್ಸಿನ ಅರ್ಧಕ್ಕಿಂತ 5 ಕಡಿಮೆ ಇದೆ, ಮೈನಸ್ 5. ನೋಡ್ರಿ ಹೆಂಗೆ ಹಚ್ಕೊಳ್ಳೋದು. ಸ್ನೇಹಾಳ ವಯಸ್ಸು ತನ್ನ ತಾಯಿ ರಮ್ಯಾಳ ವಯಸ್ಸಿಗಿಂತ ಅರ್ಧಕ್ಕಿಂತ ಇಂಟು ಅರ್ಧ ಮೈನಸ್ 5. ಎರಡಲ್ಲಿ ಎರಡು ಹದಿನೈದನೇ, 15 ಮೈನಸ್ 5, ಹದಿನೈದರಾಗ ಐದು ಕಳೆದ್ರೆ 10 ವರ್ಷ ಬರ್ತೈತಿ. ಹಾಗಾಗಿ ಯಾವ್ದು ಸರಿ ಉತ್ತರ? ಆಪ್ಷನ್ ಬಿ 10 ವರ್ಷ ಸರಿ ಉತ್ತರ. ನೆಕ್ಸ್ಟ್ 69ನೇ, ನನ್ನ ವಯಸ್ಸು ನನ್ನ ಸಹೋದರನ ವಯಸ್ಸಿನ ಎರಡರಷ್ಟಕ್ಕಿಂತ 4 ವರ್ಷ ಕಡಿಮೆ ಇದೆ. ಈಗ ನನ್ನ ವಯಸ್ಸು 28 ವರ್ಷ ಆದರೆ ನನ್ನ ಸಹೋದರನ ವಯಸ್ಸು ಎಷ್ಟು? ಇದು ಕೂಡ ಸೇಮ್ ಹಂಗೆ. ಈಗ ಯಾವ್ದು ಕೇಳಿರಲ್ಲ, ನನ್ನ ಸಹೋದರನ ವಯಸ್ಸು ಎಕ್ಸ್ ಆಗಿಲ್ಲ ಅಂತ ತಿಳೋಣ.
ನನ್ನ ಸಹೋದರನ ವಯಸ್ಸು ಎಕ್ಸ್ ಆಗಿರಲಿ. ನನ್ನ ಸಹೋದರನ ವಯಸ್ಸು ಎಕ್ಸ್ ಆಗಿರಲಿ. ಆವಾಗ ನನ್ನ ವಯಸ್ಸು ಏನಾಗ್ತೈತೆ? ಆವಾಗ ನನ್ನ ವಯಸ್ಸು ನನ್ನ ಸಹೋದರನ ವಯಸ್ಸು ಎಕ್ಸ್ ಐತಿ. ಸಹೋದರನ ವಯಸ್ಸಿನ ಎರಡರಷ್ಟಕ್ಕಿಂತ ಅಂದ್ರೆ ರಷ್ಟು ಅಂದ್ರೆ ಗುಣಿಸ್ಬೇಕು. ಎರಡರಷ್ಟಕ್ಕಿಂತ 4 ಕಡಿಮೆ ಇದೆ, ಸಾರಿ -4. ನೋಡಿ ಹೆಂಗೆ ಬರ್ಕೊಂಡಿದೆ. ನನ್ನ ವಯಸ್ಸು ನನ್ನ ಸಹೋದರನ ವಯಸ್ಸಿನ ಎರಡರಷ್ಟು ಗುಣಿಸ್ಬೇಕು. ಎರಡರಷ್ಟಕ್ಕಿಂತ 4 ಕಡಿಮೆ ಇದೆ ಅಂದ್ರೆ -4. ಈ ನನ್ನ ವಯಸ್ಸು 28 ಅಂತ ಕೊಟ್ಟರೆ ಈ ಕಡೆ 28 ಬರ್ಕೊಳ್ಳೋಣ. ಈ -4 ಈ ಕಡೆ ಬಂದರೆ +4, ಈ ಕಡೆ ಏನಾಗುತ್ತೆ 2x ಉಳಿತು. 28 4 32, ಎಕ್ಸ್ ಜೊತೆ 2 ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ. ಎಕ್ಸ್ is equal to 16 ಬರುತ್ತೆ. 2 ಅಂದರೆ 2 16. ಎಕ್ಸ್ ಅಂದ್ರೇನು? ನನ್ನ ಸಹೋದರನ ವಯಸ್ಸು. ನನ್ನ ಸಹೋದರನ ವಯಸ್ಸು 16 ವರ್ಷ ಆದ್ರೆ ಇದರ ಪ್ರಕಾರ ಕರೆಕ್ಟ್ ಹೊಂದುತ್ತೆ ನೋಡ್ರಿ. ನನ್ನ ಸಹೋದರನ ವಯಸ್ಸಿನ ಎರಡರಷ್ಟಕ್ಕಿಂತ 4 ಕಡಿಮೆ, 16 32 ಮೈನಸ್ 4 28. ನನ್ನ ವಯಸ್ಸು 28 ಕರೆಕ್ಟ್ ಅಂತೈತಿ, ಸರಿ ಐತಂತ. ಯಾವ್ದು ಸರಿ ಐತೆ ಹಾಗಾದ್ರೆ? ನನ್ನ ಸಹೋದರನ ವಯಸ್ಸು ಎಕ್ಸ್ ಬೆಲೆ 16, 16 ವರ್ಷಗಳು. ಎಸ್, ಮುಂದಿನ ಪ್ರಶ್ನೆ 70ನೇದು, ಕ್ವಶನ್ ನಂಬರ್ 70. ಗಡಿಯಾರದ ಪ್ರತಿಬಿಂಬ ಅಥವಾ ದರ್ಪಣ ಪ್ರತಿಬಿಂಬ, ಸಾರಿ ದರ್ಪಣ ಪ್ರತಿಬಿಂಬ ಅಂತ ಕರಿತೇವೆ ನಾವು, ಮಿರರ್ ಇಮೇಜ್. ಹೆಂಗದ? 70ನೇ ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಯಲ್ಲಿ ಚಿತ್ರದ ಮುಂದೆ ಒಂದು ದರ್ಪಣವನ್ನು ಇರಿಸಲಾಗಿದೆ. ಆ ಚಿತ್ರಗಳ ಸರಿಯಾದ ದರ್ಪಣ ಪ್ರತಿಬಿಂಬವನ್ನು ಕೊಟ್ಟಿರೋ ಚಿತ್ರಗಳಿಂದ ಆಯ್ಕೆ ಮಾಡಿ. ನೋಡಿ, ಈ ಶಬ್ದದ ಪಕ್ಕಕ್ಕೆ ಕನ್ನಡಿ ಇಟ್ಟಿದ್ದಾರೆ. ನಮಗೆ ಈಗಾಗಲೇ ಗೊತ್ತಿರೋ ಹಾಗೆ ವಸ್ತುವಿನ ಪಕ್ಕದಲ್ಲಿ ಕನ್ನಡಿ ಇಟ್ಟಾಗ ವಸ್ತು ಈ ಥರ ಎಡದಿಂದ ಬಲಕ್ಕೆ ಪರಿವರ್ತನೆ ಆಗ್ತದೆ, ಹಿಂಗೆ ಕನ್ವರ್ಟ್ ಆಗ್ತದೆ. ಅಂದ್ರೆ ಇವೆಲ್ಲ ಈ ಕಡೆ ಇದು ಆರಿಂದ ಸ್ಟಾರ್ಟ್ ಆಗ್ಬೇಕು, ಆರು ಉಲ್ಟಾ ಆಗ್ಬೇಕು. ಯಾವ್ದಾಗತ್ತೆ ನೋಡ್ರಿ ಆ ಥರ. ಆಪ್ಷನ್ ಸಿ ಇದೆ ನೋಡ್ರಿ, ಆಪ್ಷನ್ ಸಿ ಆ ಪ್ರಕಾರ ಕರೆಕ್ಟ್ ಆಗುತ್ತೆ. ಇದನ್ನು ನಾವು ರಿವರ್ಸ್ ಹಿಂಗಿದ್ದನ್ನು ಹಿಂಗೆ ಮಾಡಿದ್ರೆ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಎಸ್, ನೆಕ್ಸ್ಟ್ 71ನೇ ಪ್ರಶ್ನೆ, ಕ್ವಶನ್ ನಂಬರ್ 71.
ನೋಡ್ರಿ, ಇದರ ಪಕ್ಕದಲ್ಲಿ ಕನ್ನಡಿ ಇಟ್ಟಿದಾರಂದ್ರೆ ಅದು ವಸ್ತು ಹಿಂಗಿದ್ದಿದ್ದು ಈ ಥರ ಕಾಣುತ್ತದೆ. ಅಂದ್ರೆ ಹಿಂಗಿದ್ದದ್ದು ಹಿಂಗಿದ್ದದ್ದು ಹಿಂಗಾಗ್ತತಿ. ಅಂದ್ರೆ ಇದು ಈ ಕಡೆ ಹೋಗುತ್ತಾ, ಇದು ಈ ಕಡೆ ಬರ್ತೈತಿ, ಇದು ಅದಲ್ ಬದಲಾಗ್ತಾವು. ಇದು ಇಲ್ಲೇ, ಇದು ಇಲ್ಲೇ, ಇದು ಇಲ್ಲೇ, ಇದು ಇಲ್ಲಿ ಬರ್ತೈತಿ. ಅಂದ್ರೆ ಯಾವ್ದಾಗತ್ತೆ ನೋಡ್ರಿ ಆಪ್ಷನ್? ಆಪ್ಷನ್ ಡಿ ಇದೆ ನೋಡ್ರಿ. ಆಪ್ಷನ್ ಡಿ, ಇದು ಈ ಕಡೆ ಹೋಗೈತಿ, ಇದು ಈ ಕಡೆ ಹೋಗೈತಿ, ಇದು ಈ ಕಡೆ ಬಂದೈತಿ, ಇದು ಈ ಕಡೆ ಬಂದೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್. ಅಂದ್ರೆ ಈ ಮೂಲೆಗಿದ್ದದ್ದು ಈ ಕಡೆ ಹೋಗತಿ, ಈ ಮೂಲೆಗಿದ್ದದ್ದು ಈ ಕಡೆ ಬರ್ತೈತಿ, ಇದು ಈ ಕಡೆ, ಇದು ಈ ಕಡೆ ಬರ್ತೈತಿ. ಅಂದ್ರೆ ಆಪ್ಷನ್ ಡಿ ಕರೆಕ್ಟ್. ಇನ್ನು ಕ್ವಶನ್ ನಂಬರ್ 72ರಿಂದ 74. ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಪೂರ್ಣಗೊಳಿಸಲು ಚೌಕದಲ್ಲಿ ಬರಬೇಕಾದ ಅಕ್ಷರಗಳ ಕ್ರಮವೆಂದರೆ? ನೋಡಿ, ಯಾವ ಸರಿ ಆಗ್ತೈತಿ? ಇಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿದೆ, LMN ಅಂತೇಳಿ ಮೂರು ಅಕ್ಷರಗಳಿದ್ರೆ ನಾವು ಚಕ್ರೀಯವಾಗಿ ಸೈಕ್ಲಿಕಲಿ ಇದನ್ನು ನಾವು ಹೆಂಗೆ ಬರಿಬೋದು ವಿನ್ಯಾಸ? LMN, ಮತ್ತು ಎಮ್ನಿಂದ ಸ್ಟಾರ್ಟ್ ಮಾಡಿ MNL, ಮತ್ತು ಎನ್ನಿಂದ ಸ್ಟಾರ್ಟ್ ಮಾಡಿ NLM, ಹಿಂಗೆ ಬರಿಬೋದು. ಅಥವಾ LMM, MNN, NLL, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ವಿನ್ಯಾಸವನ್ನು ಬರಿಬೋದು. ಈಗ ಈ ಪ್ರಕಾರ ನೋಡ್ರಿ, ಒಂದು ನಿರ್ದಿಷ್ಟ ವಿನ್ಯಾಸವನ್ನು ಪೂರ್ಣಗೊಳಿಸಲು ಚೌಕಗಳಲ್ಲಿ ಬರಬೇಕಾದ ಅಕ್ಷರಗಳ ಕ್ರಮವೆಂದರೆ, ಯಾವ ಥರ ಬರುತ್ತಂದ್ರೆ ಇಲ್ಲಿ ಒಂದೊಂದು ಒಂದೊಂದು ನೀವು ಇದು ಸಬ್ಸ್ಟಿಟ್ಯೂಟ್ ಮಾಡಿ ಗುಂಪು ಮಾಡಿ ನೋಡ್ಬೋದು. ನಾ ಇಲ್ಲಿ ಆಪ್ಷನ್ ಸಿ ಅನ್ನು ಗುರ್ತು ಮಾಡಿ ನೋಡ್ತೇನೆ. ಇಲ್ಲಿ ಎಮ್ ಫಸ್ಟ್, ಆಮೇಲೆ O, P, S. ಇಷ್ಟಾದಮೇಲೆ ಮೂರು ಮೂರು ಅಕ್ಷರದ ಗುಂಪು ಮಾಡ್ತಾನೆ. ಈ ಥರ ಏನಾಯ್ತದೆ? LMM, NOO, PQQ, RSS. ಅಂದರೆ ಒಂದು ಕರೆಕ್ಟ್ ಮೀನಿಂಗ್ಫುಲ್ ವಿನ್ಯಾಸ ಬಂತು. LMM, NOO, PQQ, RSS. Option C ಸರಿ ಇರ್ತದೆ. ಹಂಗೆ ನೀವು ಒಂದೊಂದು ಒಂದೊಂದು ಹಾಕಿ ಎರಡು ಅಕ್ಷರ ಗುಂಪು ಮಾಡಿ, ಮೂರು ಅಕ್ಷರ ಗುಂಪು ಮಾಡಿ ಒಂದು ನಿರ್ದಿಷ್ಟ ವಿನ್ಯಾಸ ಬರ್ತೈತಿಲ್ಲ ಚೆಕ್ ಮಾಡೋಕೆ. ಆಪ್ಷನ್ ಸಿ ಸರಿ ಉತ್ತರ. ಇನ್ನು 73ನೇದು. 73ನೇದು ನೋಡ್ರಿ, ಇಲ್ಲಿ ಕೂಡ ಒಂದೊಂದು ಒಂದೊಂದು ಚೆಕ್ ಮಾಡಿ ನೋಡೋಣ. ಈ ಒಂದೇ ಆಪ್ಷನ್ ಹಾಕಿ ನೋಡೋಣ, ಕರೆಕ್ಟ್ ಬರುತ್ತಲ್ಲ. ಇಲ್ಲಿ ಬಿ, ಇಲ್ಲಿ B, next A, next C ಐತಿ, ತುಂಬಿದೆ. ಮೂರು ಮೂರು ಅಕ್ಷರ ಗುಂಪು ಮಾಡೋಣ. 1 2 3, 1 2, ಮೂರು, ಒಂದೆರಡು ಮೂರು. A B B, B B A, A C C, C C A. ನೋಡಿ, ಒಂದು ಅರ್ಥಪೂರ್ಣ ವಿನ್ಯಾಸ ಆಯಿತು. A B B, B B A, A C C, C C A. Option ಎನ ಕರೆಕ್ಟ್ ಆಯ್ತು. ಈ ಥರ ನೀವು ಸಬ್ಸ್ಟಿಟ್ಯೂಟ್ ಮಾಡಿ ಮೂರು ಅಕ್ಷರದ ಎರಡು ಅಕ್ಷರದ ಗುಂಪು ಮಾಡಿದಾಗ ಈ ಥರ ಅರ್ಥಪೂರ್ಣ ವಿನ್ಯಾಸ ಬಂದ್ರೆ ಅದು ಸರಿ ಉತ್ತರ ಆಗಿರ್ತದೆ. ಆಪ್ಷನ್ ಎ ಸರಿ ಉತ್ತರ. ನೆಕ್ಸ್ಟ್ 74ನೇದು. ಇನ್ನೊಂದು ಸರಿ ರಿಪೀಟ್ ಮಾಡ್ತಾನೆ. ಉತ್ತರ ನೀವು ಗೆಸ್ ಮಾಡಿ ಕಮೆಂಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಉತ್ತರ ಕಮೆಂಟ್ ಮಾಡೋದನ್ನು ಹೊರತುಪಡಿಸಿ ಬೇರೆ ಬೇರೆ ಅನ್ನೆಸರಿ ಯಾವುದು ಚಾಟ್ ಮಾಡಿಬಿಡ್ರಿ ಲೈವ್ ಚಾಟ್ ಒಳಗೆ. ಅಭ್ಯಾಸಕ್ಕೆ ಮಾತ್ರ ಸೀಮಿತ ಆಗಲಿ ಈ ಕ್ಲಾಸ್. Okay, thank you. 74ನೇದು ನೋಡಿ, ಇಲ್ಲಿ ಕೂಡ ನಾನು ಆಪ್ಷನ್ ಡಿ ಹಾಕಿ ನೋಡ್ತೇನೆ, ಕರೆಕ್ಟ್ ವಿನ್ಯಾಸ ಬರುತ್ತೆ ನೋಡಿ. ಎ ಬಿ ಎ ಎ ಮೂರು ಮೂರು ಅಕ್ಷರ <coughs> ಗುಂಪು ಮಾಡಿ ನೋಡ್ತಾನೆ. A A A, B A C, A D A ಸರಿ ಹೊಂದಲಿಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಎರಡೆರಡು ಅಕ್ಷರ ಗುಂಪು ಮಾಡ್ತೇನೆ ನೋಡ್ರಿ. ವಿನ್ಯಾಸ A A, A B, A C, A D, A E. Correct ವಿನ್ಯಾಸ ಬಂತು ನೋಡಿ. A A, A B, A C, A D, A E. ಮೊದಲು ಎರಡು ಎ ಇದ್ದು ಆಮೇಲೆ ಒಂದೇ A fix, B C D ಈ ಥರ ನಿರ್ದಿಷ್ಟ ವಿನ್ಯಾಸ ಬಂದೈತಿ. ಆಪ್ಷನ್ ಡಿ ಸರಿ ಉತ್ತರ. ಎಸ್. ಇನ್ನು 75ನೇ ಪ್ರಶ್ನೆ. 75ನೇ ಪ್ರಶ್ನೆ. ಈ ಕೆಳಗಿನ ಪ್ರಶ್ನೆಗಳು ಚಿತ್ರಗಳ ಶ್ರೇಣಿಯನ್ನು ಆಧರಿಸಿವೆ. ಕೊಟ್ಟಿರೋ ಆಯ್ಕೆಗಳಿಂದ ಮುಂದಿನ ಚಿತ್ರವನ್ನು ಆರಿಸಿ. Following questions are based on the figures in series. Select the next figure from the choices. ನೋಡ್ರಿ ಏನೇನಾಗುತ್ತೆ ಉತ್ತರ. ಆಕೃತಿಗಳ ಶ್ರೇಣಿ. ಇಲ್ಲೊಂದು ಗೆರೆ ಇತ್ತು, ಇದೆ ನೋಡ್ರಿ. ಇಲ್ಲಿ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ, ಈ ಡೈರೆಕ್ಷನ್ ಒಳಗೆ ಬಾಹುಗಳ ಗುಂಟ ಚಲಿಸ್ತೈತಿ. ಇದು ಇಲ್ಲಿದ್ದು ಇಲ್ಲಿ ಬಂದೈತಿ ನೋಡ್ರಿ. ಇಲ್ಲಿ ಇಲ್ಲಿ ಬಂದು ಎರಡು ಗೆರೆ ಆಗಿದಾವು. ಇಲ್ಲಿದ್ದು ನೆಕ್ಸ್ಟ್ ಈ ಕಡೆ ಬಂದೈತಿ. ಅಂದ್ರೆ ಹಿಂಗಿತ್ತು, ಹಿಂಗಾತು, ಹಿಂಗೆ ಈ ಬಾಹುಗಳ ಗುಂಟ ಚಲಿಸ್ತೈತಿ. ನೆಕ್ಸ್ಟ್ ಈಗ ಹಿಂಗಿದ್ದದ್ದು ಇಲ್ಲಿ ಬರ್ಬೇಕದು, ಇಲ್ಲಿ ಬಂದ್ಬೇಕು. ಪ್ರತಿ ಸ್ಟೆಪ್ಪಿಗೆ ಒಂದೊಂದು ಗೆರೆ ಹೆಚ್ಚಾಗ್ತೈತಿ. ಒಂದೆರಡು ಮೂರು ನಾಲ್ಕು ಗೆರೆ ಆಗ್ಬೇಕು. ಮೂರು ಕಂಪ್ಲೀಟ್, ಒಂದು ಅರ್ಧ ಇರ್ಬೇಕು. ಯಾವುದು ನಾಲ್ಕು ಗೆರೆ ಇರೋದು ಇದು ಆಗೋದಿಲ್ಲ, ಯಾಕಂದ್ರೆ ನಾಲ್ಕು ಗೆರೆ ಪೂರ್ತಿ ಅದಾವೆ. ಯಾವ್ದಾಗತ್ತೆ ನೋಡ್ರಿ ಆಪ್ಷನ್. 75.
ಒಂದು ಮಿನಿಟ್. ಒಂದು, ಎರಡು, ಮೂರು, ನಾಲ್ಕು. ಹಾಂ, ನಾಲ್ಕು ಗೆರೆ ಬಂದು ಇಲ್ಲೊಂದು ಅರ್ಧ ಬಂದೈತೆ ನೋಡಿ, ಆಪ್ಷನ್ ಬಿ ಆಗುತ್ತೆ. ಇಲ್ಲಿ ಮೂರು ಅದಾವು, ಒಂದು, ಎರಡು, ಮೂರು, ನಾಲ್ಕು, ಐದು ಅದಾವು, ಇದು ಬರೋದಿಲ್ಲ. ನಾಲ್ಕು ಅದಾವು ಪೂರ್ತಿ. ಇಲ್ಲಿ ಪ್ರತಿ ಬಾರಿಗೆ ಒಂದೊಂದು ಹೆಚ್ಚಾಗಿ ಲಾಸ್ಟ್ನೇ ಗೆರೆ ಅರ್ಧ ಬರಬೇಕು, ಇಲ್ಲಿ ಅರ್ಧ ಬಂದೈತಿ, option B correct. Yes, next 76ನೇ. Government key answer ಒಳಗೆ ಒಂದೊಂದು ತಪ್ಪು ಇರ್ತಾವೆ. ಗೌರ್ಮೆಂಟ್ ಕೀ ಆನ್ಸರ್ ಒಳಗೆ ಎ ಅಂತ ಕೊಟ್ಟಿದ್ದಾರೆ 75, ಸೊ ತಪ್ಪದ. 76ನೇದು ನೋಡಿ, ಇಲ್ಲಿ ಸ್ಟಾರ್ ಐತಿ, ಆಯತ ಐತಿ, ಸರ್ಕಲ್ ಐತಿ, ಪ್ಲಸ್ ಐತಿ. ಬರೀ ಸ್ಟಾರ್ ಅಷ್ಟ ನೋಡ್ರಿ. ಸ್ಟಾರ್ ಇಲ್ಲಿದ್ದಿದ್ದು ಇಲ್ಲಿ ಬಂದೈತಿ ಈಗ, ಸಾರಿ, ಇಲ್ಲಿ ಇಲ್ಲಿದ್ದಿದ್ದು ಇಲ್ಲಿ ಬಂದೈತಿ. ವೃತ್ತ ಹಿಂಗೆ ಹೊಂಟೈತಿ, ಅದು ವೃತ್ತ ಈ ಡೈರೆಕ್ಷನ್ ಹೊಂಟೈತಿ, ಸ್ಟಾರ್ ಈ ಡೈರೆಕ್ಷನ್ ಒಳಗೆ ಬರತೈತಿ. ಇಲ್ಲಿದ್ದಿದ್ದು ಇಲ್ಲಿ ಬಂತು, ಇಲ್ಲಿದ್ದಿದ್ದು ನೆಕ್ಸ್ಟ್ ಇಲ್ಲಿಗೆ ಹೋಗುತ್ತೆ, ಹೋಗೈತಿ ನೋಡಿ. ಇಲ್ಲಿದ್ದಿದ್ದು ನೆಕ್ಸ್ಟ್ ಇಲ್ಲಿಗೆ ಹೋಗುತ್ತೆ. ಸ್ಟಾರ್ ಇಲ್ಲಿ ಹೋಗಿರೋದು ಒಂದೇ ಒಂದು ಆಪ್ಷನ್ ಐತಿ. ಬರೀ ಒಂದರದ ಚಲನೆಯನ್ನು ಗುರುತಿಸಿ ನೀವು ಕಂಡುಹಿಡಿಯೋದು. Option C is the right answer. Next 77ನೇ ಪ್ರಶ್ನೆ. ಹಾಂ, ಇಲ್ಲಿ ಗಂಟೆ ಮುಳ್ಳು, ನಿಮಿಷದ ಮುಳ್ಳು. ಗಂಟೆ ಮುಳ್ಳು ಕ್ಲಾಕ್ವೈಸ್ ಡೈರೆಕ್ಷನ್ ಒಳಗೆ 90 ಡಿಗ್ರಿ ಹೊಡ್ತಾ ಇದೆ. ಈಗ ಸ್ಟ್ರೇಟ್ ಇತ್ತ, ನೆಕ್ಸ್ಟ್ ಇಲ್ಲಿಗೆ ಇಲ್ಲಿ ಬಂದೈತೆ ಅಂದ್ರೆ 90 ಡಿಗ್ರಿ ಟರ್ನ್ ಆಗ್ತಾ ಇದೆ. ಇದು 90 ಡಿಗ್ರಿ, ನೆಕ್ಸ್ಟ್ 90 ಡಿಗ್ರಿ ಟರ್ನ್ ಆಗಿ ಇಲ್ಲಿ ಬಂದೈತಿ. ನೆಕ್ಸ್ಟ್ 90 ಡಿಗ್ರಿ ಅಂದ್ರೆ ಇದು ಯಾವ ಕಡೆ ಬರ್ಬೇಕು? ಈ ಕಡೆ ಬರ್ಬೇಕು. ಅದು ಯಾವುದು? ಗಂಟೆ ಮುಳ್ಳು. ಈ ಕಡೆ ಬಂದಿರೋ ಇವೆರಡು ಅದಾವೆ, ಇವೆರಡಂತೂ ಅಲ್ಲ. ಇವೆರಡರೊಳಗೆ ನಿಮಿಷದ ಮುಳ್ಳು ನೋಡಿ ಇಲ್ಲಿ. ಇಲ್ಲಿದ್ದಿದ್ದು 90 ಆದ್ರೆ ಇಲ್ಲಿ ಬರ್ಬೇಕು, ಬಟ್ ಇಲ್ಲಿ ಅರ್ಧ ಬಂದೈತೆ ಅಂದ್ರೆ 45 ಡಿಗ್ರಿ, 45 ಡಿಗ್ರಿ. ನೆಕ್ಸ್ಟ್ 45 ಡಿಗ್ರಿಗೆ ಇಲ್ಲಿ ಬಂತು. ನೆಕ್ಸ್ಟ್ 45 ಡಿಗ್ರಿ ಅಂದ್ರೆ ಇಲ್ಲಿ ಬರ್ತೈತಿ. ಇಲ್ಲಿ ಐತೆ ನೋಡಿ, ಅಂದ್ರೆ ಆಪ್ಷನ್ ಬಿ ಕರೆಕ್ಟ್. ಎಸ್, ಮುಂದಿನ ತರಗತಿಯಲ್ಲಿ ಉಳಿದ ಎಲ್ಲ ಪ್ರಶ್ನೆಗಳನ್ನ ನಾಳೆ ಬಿಡಿಸ್ತೇವೆ. ನಾಳೆ ಸಾಯಂಕಾಲ ಇರಂಗಿಲ್ಲ, ಬೆಳಿಗ್ಗೆನ ಲೈವ್ ಕ್ಲಾಸ್ ಇರುತ್ತೆ 6:30ಗೆ. ನಾಳೆ ಅಟೆಂಡ್ ಆಗಿ ನಾಳೆಗೆ ಈ ಕ್ವಶನ್ ಪೇಪರ್ ಕಂಪ್ಲೀಟ್ ಬಿಡಿಸ್ತೇವೆ. ನಾಡಿದ್ದು ಒಂದು ಅನ್ಯ ಕಾರ್ಯ ನಿಮಿತ್ತ ಬೇರೆ ಊರಿಗೆ ಹೋಗಬೇಕಾಗಿ ಬಂದಿದೆ. ಹಾಗಾಗಿ ನಾವು ನಾಡ್ದು ಲೈವ್ ಕ್ಲಾಸ್ ಇರಂಗಿಲ್ಲ, ನಾಳೆ ಇರುತ್ತೆ. ನಾಳೆಗೆ ಈ ಕ್ವಶನ್ ಪೇಪರ್ ಕಂಪ್ಲೀಟ್ ಮುಗಿತೈತಿ. ಇದು ಮುಗಿದ ಮೇಲೆ ಸ್ಯಾಟ್ ಗಣಿತ, ಸ್ಯಾಟ್ ಸಮಾಜ ಒಂದಿಷ್ಟು ಲೈವ್ ಕ್ಲಾಸ್ ಮಾಡೋಣ. ಇದಿಷ್ಟನ್ನು ಹೇಳ್ತಾ ಚೆನ್ನಾಗಿ ಸ್ಟಡಿ ಮಾಡಿರಿ. ಶುಭ ಸಂಜೆ. ಈ ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.